ಅಭಿಮಾನಿಯ ಮರ್ಡರ್ ಕೇಸ್ನಲ್ಲಿ challenging star darshan, darshan ಅವರ ಗೆಳತಿ ಪವಿತ್ರ ಗೌಡ ಸೇರಿದಂತೆ ಒಟ್ಟು ಹನ್ನೊಂದು ಮಂದಿಯನ್ನ ಬೆಂಗಳೂರಿನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಭಿಮಾನಿಯ ಮರ್ಡರ್ ಕೇಸ್ನಲ್ಲಿ ಅಭಿಮಾನಿಗಳನ್ನ darshan ಅವರು ಸೆಲೆಬ್ರಿಟಿಗಳು ಅಂತ ಹೇಳಿ ಕರೀತಾ ಇದ್ರು. ನನ್ನ ನಾನಲ್ಲ ಸೆಲೆಬ್ರಿಟಿ, ನನ್ನ ಅಭಿಮಾನಿಗಳೇ ಸೆಲೆಬ್ರಿಟಿಗಳು ಅಂತ ಹೇಳಿ. ಅಂತಹ ಸೆಲೆಬ್ರಿಟಿಯನ್ನ challenging star darshan ಅವರೇ ತಮ್ಮ ಸಹಚರರ ಜೊತೆಗೆ ಸೇರಿಕೊಂಡು, ತಮ್ಮ ಗೆಳೆಯರ ಜೊತೆಗೆ ಸೇರಿಕೊಂಡು ಮರ್ಡರ್ ಮಾಡಿದ್ದಾರೆ. ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಅಭಿಮಾನಿ ಅಥವಾ ಆ ಸೆಲೆಬ್ರಿಟಿ ಮಾಡಿದ ತಪ್ಪೇನು ಅಂತ ಹೇಳಿದ್ರೆ, ನಟ darshan ಅವರ ಕುಟುಂಬ ಚೆನ್ನಾಗಿರಬೇಕು ಅಂತೇಳಿ ಬಯಸಿದ್ದು. ಪವಿತ್ರ ಗೌಡ, ವಿಜಯಲಕ್ಷ್ಮಿ ಮತ್ತೆ darshan ಈ ಮೂರು ಜನರ ವಿವಾದಗಳು ಬಂದಂತಹ ಸಂದರ್ಭದಲ್ಲಿ ಸೋಷಿಯಲ್ ಮೀಡಿಯಾವನ್ನು ಗಮನಿಸಿದಂತಹ ಎಲ್ರಿಗೂ ಗೊತ್ತಿರುತ್ತೆ ಏನು ಅಂತ ಹೇಳಿದ್ರೆ, ನಟ darshan ಅವರ ಅಭಿಮಾನಿಗಳು ಬೆಂಬಲಕ್ಕೆ ನಿಂತಿದ್ದು ವಿಜಯಲಕ್ಷ್ಮಿ ಅವರ ಪರವಾಗಿ, darshan ಅವರ ಪತ್ನಿಯ ಪರವಾಗಿ. ಪವಿತ್ರ ಗೌಡ ಅವರ ಕಾರಣದಿಂದ ನಟ darshan ಅವರ ಕುಟುಂಬದಲ್ಲಿ ನೆಮ್ಮದಿ ಹಾಳಾಗಿದೆ, ಸಂಸಾರ ಹಾಳಾಗ್ತಿದೆ ಎನ್ನುವಂಥ ಆಕ್ರೋಶವನ್ನ darshan ಅವರ ಅಭಿಮಾನಿಗಳು, ಅಂದ್ರೆ darshan ಅವರು ಯಾರನ್ನ ಸೆಲೆಬ್ರಿಟಿಗಳು ಅಂತ ಕರೀತಾರೆ, ಆ ಅಭಿಮಾನಿಗಳು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ರು. ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಟರ ಅಭಿಮಾನಿಗಳ ಕಮೆಂಟ್ಗಳನ್ನು ಗಮನಿಸಿದ್ರೆ ಅವರು ನಟನ ಪತ್ನಿಯನ್ನ ತಮ್ಮ ಅತ್ತಿಗೆ ಅಂತಾನೆ ಕರೆಯುವಂಥದ್ದು, ಅತ್ತಿಗೆ ಅಂತೇಳಿ. ಸೊ ಅದೇ ಅಭಿಮಾನದಿಂದ ವಿಜಯಲಕ್ಷ್ಮಿ ಅವರನ್ನ darshan ಅವರ ಅಭಿಮಾನಿಗಳು ಕರೀತಾರೆ. ಸೊ darshan ಅವರ ಅಭಿಮಾನಿಗಳಿಗೆ ಇದ್ದಿದ್ದು ಪವಿತ್ರ ಗೌಡ ನಟ darshan ಅವರ ಕುಟುಂಬದಿಂದ ದೂರ ಆಗಬೇಕು, darshan ಮತ್ತು ವಿಜಯಲಕ್ಷ್ಮಿ ಅವರು ನೆಮ್ಮದಿಯಾಗಿ ಸಂಸಾರ ಮಾಡಬೇಕು ಅಂತೇಳಿ. ಆ ಸಿಟ್ಟಲ್ಲಿ ಚಿತ್ರದುರ್ಗದ ರೇಣುಕಾ ಸ್ವಾಮಿ darshan ಅವರ ಅಭಿಮಾನಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜನ್ನು ಕಳುಹಿಸಿದ್ರು. ಅಶ್ಲೀಲ ಮೆಸೇಜನ್ನು ಕಳುಹಿಸಿದ್ರು. ಈ ಮೆಸೇಜ್ ಬಂದ ಬಳಿಕ ಪವಿತ್ರ ಗೌಡ ನೇರವಾಗಿ ಹೋಗಿ ನಟ darshan ಅವರಿಗೆ ದೂರ್ತಾರೆ, ನೋಡಿ ನಿಮ್ಮ ಅಭಿಮಾನಿಗಳು ಈ ತರ ಮೆಸೇಜನ್ನು ಕಳಿಸಿದ್ದಾರೆ ಅಂತೇಳಿ. ಆಗ ನಟ darshan ಚಿತ್ರದುರ್ಗದಲ್ಲಿರುವಂತಹ ತಮ್ಮ ಅಭಿಮಾನಿ ಸಂಘದ ಪದಾಧಿಕಾರಿಗಳೇ ಆಗಿದ್ದಾರೆ, ಅವರಿಗೆ ಮಾಹಿತಿಯನ್ನು ಕೊಟ್ಟು ಆ ರೇಣುಕಾ ಸ್ವಾಮಿ ಅವನನ್ನು ಕರ್ಕೊಬನ್ನಿ ಅಂತ ಹೇಳ್ತಾರೆ. ಸೊ ರೇಣುಕಾ ಸ್ವಾಮಿಯನ್ನ ಶನಿವಾರ ರಾತ್ರಿ ಚಿತ್ರದುರ್ಗದಿಂದ ಬೆಂಗಳೂರಿಗೆ ಕರ್ಕೊಬರ್ತಾರೆ darshan ಅವರ ಅಭಿಮಾನಿಗಳು. ಚಿತ್ರದುರ್ಗದಿಂದ ಬೆಂಗಳೂರಿಗೆ ಬೆಂಗಳೂರಿಗೆ ಕರೆದುಕೊಂಡು ಬಂದ ಬಳಿಕ ಬೆಂಗಳೂರಿನ ಆರ್ ಆರ್ ನಗರದಲ್ಲಿರುವಂತಹ ಶೆಡ್ನಲ್ಲಿ darshan ಅವರ ಆಪ್ತ, darshan ಅವರ ಗೆಳೆಯ ವಿನಯ್ ಅವರಿಗೆ ಸೇರಿದಂತಹ ಶೆಡ್ನಲ್ಲಿ ಕೂಡಿ ಹಾಕಿ ಪವಿತ್ರ ಗೌಡ ಎದುರುಗಡೆಯೇ ನಟ darshan ಮತ್ತು ಅವರ ಗೆಳೆಯರು ರೇಣುಕಾಸ್ವಾಮಿ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆಯನ್ನು ಮಾಡ್ತಾರೆ. ನಟ darshan ಅವರು ರೇಣುಕಾಸ್ವಾಮಿಗೆ ಒದೀತಾರೆ ಎನ್ನುವಂಥದ್ದು ಮಾಹಿತಿ, ಪೊಲೀಸರ ವಿಚಾರಣೆಯ ವೇಳೆ ಸಿಕ್ಕಂತಹ ಮಾಹಿತಿ. ಇದಾದ ಬಳಿಕ ಬೆಳಿಗ್ಗೆ ಆರು ಗಂಟೆಗೆ darshan ಅವರಿಗೆ ಅವರ ಗೆಳೆಯರು ಮಾಹಿತಿಯನ್ನು ಕೊಡ್ತಾರೆ. ನಿನ್ನೆ ಹಲ್ಲೆ ಮಾಡಿದಂತಹ ವ್ಯಕ್ತಿ ಶೆಡ್ನಲ್ಲಿ ಕೂಡಿ ಹಾಕಿ ನಾವು ಯಾರಿಗೆ ಹೊಡೆದಿದ್ದೀವಿ, ಆ ಅಭಿಮಾನಿ, ಆ ಸೆಲೆಬ್ರಿಟಿ ಸತ್ತೋಗ್ಬಿಟ್ಟಿದ್ದಾನೆ ಅಂತೇಳಿ, ಪ್ರಾಣ ಬಿಟ್ಟಿದ್ದಾನೆ ಅಂತೇಳಿ. ಆಗ ಇವರ ತಲೆಗೆ ಹೊಳೆಯುವಂಥದ್ದು ಈ ಸಾಕ್ಷ್ಯನಾಶ ಮಾಡಬೇಕಲ್ಲ, ಹೇಗೆ ಅಂತ ಹೇಳಿದ್ರೆ ಹೋಗಿ ಮೋರಿಯಲ್ಲಿ ಎಸೆದು ಬಿಡಿ ಅಂತೇಳಿ. ಸೊ ಯಾಕೆ ಮೋರಿ ಹತ್ರ ರೇಣುಕಾಸ್ವಾಮಿ ಹೆಣ ಸಿಕ್ತು ಅಥವಾ ಶವ ಸಿಕ್ತು ಅಂತ ಹೇಳಿದ್ರೆ, ಬೆಳಿಗ್ಗೆ ಆರು ಗಂಟೆಗೆ ಮಾಹಿತಿ ಸಿಕ್ಕ ತಕ್ಷಣ ಈ ಥರ ಆಗಿದೆ ಅಂತೇಳಿ ಬೆಳಿಗ್ಗೆ ಆರು ಗಂಟೆಯಷ್ಟೊತ್ತಿಗೆ ರೇಣುಕಾಸ್ವಾಮಿಯ ಮೃತದೇಹವನ್ನು ತೆಗೆದುಕೊಂಡು ಹೋಗಿ darshan ಅವರ ಗೆಳೆಯರು ಹೋಗಿ ಸುಮ್ಮನಹಳ್ಳಿಯಲ್ಲಿರ್ತಕ್ಕಂತಹ ಮೋರಿಯ ಬಳಿ ಎಸೆದು ಬಿಟ್ಟು ಬರ್ತಾರೆ. ಅಲ್ಲಿ ನಾಯಿಗಳು ಆ ಮೃತದೇಹವನ್ನು ಎಳೆದಾಡಿದ್ದ ಬಗ್ಗೆ ಮರಣೋತ್ತರ ಪರೀಕ್ಷೆಯ ವೇಳೆ ಸಾಕ್ಷ್ಯಗಳು ಸಿಕ್ಕಿರುವಂಥದ್ದು. ಸೊ ಇದು ಆಗಿರ್ತಕ್ಕಂತಹ ಘಟನೆ, ಕೃತ್ಯ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪೊಲೀಸರು ಒಟ್ಟು ಹನ್ನೊಂದು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ನಟ darshan ಅವರನ್ನ ಅರೆಸ್ಟ್ ಮಾಡಿದ್ದಾರೆ. darshan ಅವರ ಗೆಳತಿ ಪವಿತ್ರ ಗೌಡ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ವಿನಯ್, ಜಯಣ್ಣ ಫಾರ್ಮ್ ಹೌಸ್ನ ವಿನಯ್, ರಾಮಕೃಷ್ಣ ನಗರ, ಮೈಸೂರಿನ ರಾಮಕೃಷ್ಣ ನಗರದ Nagaraj R, R P C layout, ಬೆಂಗಳೂರಿನ ಆರ್ ಪಿ ಸಿ ಲೇಔಟ್ನ ಲಕ್ಷ್ಮಣ್ ಎಂ, ಗಿರಿನಗರ, ಬೆಂಗಳೂರಿನ ಗಿರಿನಗರದ ಪ್ರದೋಷ್ ಎಸ್, ಚನ್ನಪಟ್ಟಣದ ಪವನ್ ಕೆ, ಈತ ಆರ್ ಆರ್ ನಗರದಲ್ಲಿ ವಾಸ ಇರುವಂಥದ್ದು. ದೀಪಕ್ ಕುಮಾರ್ ಎಂ, ಈತ ಕೂಡ ಆರ್ ಆರ್ ನಗರದಲ್ಲಿ ವಾಸ ಇರುವಂಥದ್ದು. ನಂದೀಶ್, ಈತ ಮೂಲತಃ ಮಂಡ್ಯದವನು, ಈತ ಕೂಡ ಆರ್ ಆರ್ ನಗರದಲ್ಲಿ ವಾಸ ಇರುವಂಥದ್ದು. ಗಿ ಬೆಂಗಳೂರಿನ ಗಿರಿನಗರದ ಕಾರ್ತಿಕ್, ಜೊತೆಗೆ ಬನ್ನೇರುಘಟ್ಟದ ನಿಖಿಲ್ ನಾಯಕ್, ರಾಘವೇಂದ್ರ ಅಲಿಯಾಸ್ ರಾಘು, ಕೋಳಿಹಟ್ಟಿ, ದೊಡ್ಡಪೇಟೆ, ಚಿತ್ರದುರ್ಗ, ಮತ್ತೆ ಬೆಂಗಳೂರು ಬೆಂಗಳೂರಿನ ಗಿರಿನಗರದ ಕೇಶವಮೂರ್ತಿ. ಸೊ ಇಷ್ಟು ಜನ ನಟ darshan, ಪವಿತ್ರ ಗೌಡ ಮತ್ತೆ ಅವರ ಸಹಚರರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕೋಪದ ಕೈಗೆ ಬುದ್ಧಿಯನ್ನ ಕೊಟ್ಟರೆ ಏನಾಗುತ್ತೆ ಎನ್ನುವಂಥದ್ದಕ್ಕೆ this is the best example. Pavithra ಗೌಡಗೆ ಅಶ್ಲೀಲ ಮೆಸೇಜನ್ನ ರೇಣುಕಾಸ್ವಾಮಿ ಕಲಿಸಿದ್ದಾನೆ ಅಂತ ಆಗಿದ್ರೂ ಕೂಡ ಪವಿತ್ರ ಗೌಡಗೆ ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವಕಾಶ ಇತ್ತು. ಈ ತರ ಅಶ್ಲೀಲ ಮೆಸೇಜನ್ನು ಕಳಿಸ್ತಾ ಇದ್ದಾರೆ, ಇವರ ವಿರುದ್ಧ ಕಾನೂನು ಕ್ರಮಗಳನ್ನು ಕೈಗೊಳ್ಳಿ ಅಂತೇಳಿ. ಖಂಡಿತವಾಗಿಯೂ ಪವಿತ್ರ ಗೌಡ ಅವರಿಗಿದ್ದಂಥ ಇನ್ಫ್ಲುಯೆನ್ಸ್ಗೆ ಸೈಬರ್ ಪೊಲೀಸರು ಆ ರೇಣುಕಾಸ್ವಾಮಿಯನ್ನ ಕರೆದು ಬಿಟ್ಟು ಎಚ್ಚರಿಕೆ ಕೊಟ್ಟಿರೋರು, ನೋಡಪ್ಪ ಈ ತರ ನೀನು ಮಾಡಕ್ ಹೋಗ್ಬೇಡ, ಇನ್ನು ಮುಂದೆ ಈ ತರ ಮಾಡಿದ್ರೆ ಮುಂದೆ ಕಾನೂನಾತ್ಮಕ ಸಮಸ್ಯೆ ಆಗುತ್ತೆ ಅಥವಾ ಅರೆಸ್ಟ್ ಮಾಡುವಂಥ ಅವಕಾಶಗಳು ಕೂಡ ಇದ್ವು. ಆದ್ರೆ ಪವಿತ್ರ ಗೌಡ ಹೋಗಿ ಹೇಳಿದ್ದು ಯಾರಿಗೆ ಅಂತ ಹೇಳಿದ್ರೆ ನಟ darshan ಅವರಿಗೆ, ಅಂದರೆ ತಮ್ಮ ಗೆಳೆಯನಿಗೆ. ಸೊ ಅಲ್ಲಿ ಹೋದರೆ ಅದರ ಪರಿಣಾಮ ಇನ್ನೂ ತೀವ್ರವಾಗಿರುತ್ತೆ ಅಂಥೇಳಿ, ಸೊ ತನ್ನ ಗೆಳತಿಗೆ ಇಂತಹ ಅಶ್ಲೀಲ ಮೆಸೇಜನ್ನು ಕಳಿಸಿದಾನೆ ಇವನು ಅಂಥೇಳಿ ಅಭಿಮಾನಿ ಅಂತನೂ ನೋಡದೆ ಅಭಿಮಾನಿ ಅಂತನೂ ನೋಡದೆ ಹಲ್ಲೆ ಮಾಡಿ ಒಂದು ಜೀವವನ್ನು ತೆಗೆದಿದ್ದಾರೆ. ನಟ darshan ಅವ್ರಿಗೂ ಕೂಡ ಒಂದು ವೇಳೆ ಆ ಅಭಿಮಾನಿ ಯಾರು ತನ್ನ ಸಂಸಾರದ ಹಿತ, ತನ್ನ ಸಂಸಾರದ ಸುಖವನ್ನ ಬಯಸಿದ್ನೋ, ಈಗ ಬಂದಿರತಕ್ಕಂಥ ಪ್ರಾಥಮಿಕ ಮಾಹಿತಿಗಳ ಪ್ರಕಾರ ಕಾರಣ ಏನು ಅಂತ ಹೇಳಿದ್ರೆ, ರೇಣುಕಾ ಸ್ವಾಮಿಯನ್ನ ಮರ್ಡರ್ ಮಾಡಲಿಕ್ಕೆ ಅಪೋಲೋ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದಂತಹ ಒಬ್ಬ ಸಾಮಾನ್ಯ ಯುವಕ, ಸೊ ಆತನನ್ನು ಕೊಲೆ ಮಾಡಲಿಕ್ಕೆ ಏನು ರೀಸನ್ಸ್ ಏನಿದೆ, ಬೇರೆ ಏನು ರೀಸನ್ಸ್ ಇರಲ್ಲ. ಸೊ ಈ ಕಾರಣಕ್ಕೋಸ್ಕರ ಕೊಲೆ ಆಗಿದೆ ಎನ್ನುವಂಥದ್ದು ಸದ್ಯಕ್ಕೆ ಸಿಕ್ಕಿರ್ತಕ್ಕಂಥ ಮಾಹಿತಿಗಳ ಹಿನ್ನೆಲೆಯಲ್ಲಿ ನಟ darshan ಅವರು ತಮ್ಮ ಬುದ್ಧಿಯನ್ನ, ತಮ್ಮ ತಾಳ್ಮೆಯನ್ನ, ತಮ್ಮ ವಿವೇಕವನ್ನ ಉಪಯೋಗಿಸಬೇಕಿತ್ತು ಉಪಯೋಗಿಸಬೇಕಿತ್ತು ಅಭಿಮಾನಿಗೆ ಕರೆದು ಬುದ್ಧಿ ಹೇಳಬೇಕಿತ್ತು. ಹೌದು, ನೀನು ನನ್ನ ಕುಟುಂಬದ ಹಿತವನ್ನು ಬಯಸಿದ್ಯಾ, ಶ್ರೇಯಸ್ಸನ್ನು ಬಯಸಿದ್ಯಾ ನಿಜ, ಆದರೆ ಈ ಥರ ನೀನು ಮೆಸೇಜನ್ನು ಮಾಡಬಾರ್ದು ಅಂಥೇಳಿ ಕರೆದು ಬುದ್ಧಿವಾದ ಹೇಳಿದಿದ್ರು ಕೂಡ ಏನೂ ಆಗ್ತಾ ಇರಲಿಲ್ಲ. ಅಥವಾ ಪವಿತ್ರ ಗೌಡ ತನಗೆ ಈ ಥರ ಮೆಸೇಜನ್ನು ಒಬ್ಬ ವ್ಯಕ್ತಿ ಕಳಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಆತನ ಆತನ ವಿರುದ್ಧ ಸೈಬರ್ ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಿದ್ರೆ ಸೈಬರ್ ಪೊಲೀಸರು ಆತನನ್ನು ಕರ್ಕೊಬಂದು ಒಂದು ಅರೆಸ್ಟ್ ಮಾಡಿರೋರು, ಇಲ್ಲದಿದ್ರೆ ಕರ್ಕೊಬಂದು ಕನಿಷ್ಠ ಪಕ್ಷ ಬುದ್ಧಿಯಾದರೂ ಹೇಳಿರೋರು, ಬೇಡಪ್ಪ ನಿನಗೆ ಅಂತೇಳಿ, ನಿನಗೆ ಯಾಕೆ ಅಭಿಮಾನಿಯ ಸಿನಿಮಾ ನೋಡು, ಖುಷಿ ಪಡು, ಬರ್ತಡೇಗೆ ವಿಶ್ ಮಾಡು, ಈ ಥರದ ಸಜೆಷನನ್ನು ಕೊಟ್ಟು ಕಳುಹಿಸಿರೋರು. ಆದರೆ ಕೋಪದ ಕೈಗೆ ಸಿಟ್ಟು, ಜೊತೆಗೆ ಪವಿತ್ರ ಗೌಡ ಅವರು ಬಂದು ಹೇಳಿದ್ರಿಂದಾಗಿ darshan ಅವರ ಸಿಟ್ಟು ಇಮ್ಮಡಿಯಾಯಿತು, ಹೊಡೆದ್ರು, ಜೀವ ಹೋಗಿದೆ. ನೋಡಿ ಎಂಥ ಕಳಂಕ ಒಬ್ಬ ನಟನಿಗೆ ನಟನಿಗೆ ಎಂಥ ಕಳಂಕ ನೋಡಿ, ಜೀವಮಾನ ಇಡೀ ಕಳಂಕವನ್ನ ಹೊತ್ಕೊಂಡು ತಿರುಗಾಡಬೇಕಾಗತ್ತೆ. darshan ಅವರ ಅಭಿಮಾನಿಗಳು ಅವರ ಸಮರ್ಥನೆಗೆ ನಿಲ್ಬಹುದು, ಇಲ್ಲ ಅಂತಲ್ಲ. ಆದರೆ ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಆರಂಭದಲ್ಲೇ ಹೇಳದ ಹಾಗೆ ಪವಿತ್ರ ಗೌಡ, ವಿಜಯಲಕ್ಷ್ಮಿ, darshan ಈ ಮೂರು ಜನರ ವಿವಾದ ಪ್ರಸ್ತಾಪ ಆದಂತಹ ಸಂದರ್ಭದಲ್ಲೆಲ್ಲ ಕೂಡ darshan ಅವರ ಅಭಿಮಾನಿಗಳು ವಿಜಯಲಕ್ಷ್ಮಿ ಅವರ ಪರವೇ ನಿಂತಿದ್ದು, ಅತ್ತಿಗೆ ಅತ್ತಿಗೆ ಅಂತೇಳಿ ಅವರನ್ನ ಕರೆದು ಅವರ ಪರವೇ ನಿಂತಿದ್ದು. ಪವಿತ್ರ ಗೌಡ ಅವರಿಗೆ darshan ಅಭಿಮಾನಿಗಳು ಯಾವತ್ತೂ ಕೂಡ ಬೆಂಬಲವನ್ನು ಕೊಟ್ಟಿಲ್ಲ, ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲೂ ಕೂಡ ಕೊಟ್ಟಿಲ್ಲ. ಸೊ ನಡೆಯಬಾರದ ಘಟನೆ darshan ಅವರ ಜೀವನದಲ್ಲಿ ನಡೆದಿರುವಂಥದ್ದು. It's big case, big case. ಈಗ ಎಫ್ ಐ ಆರ್ನಲ್ಲಿ ಅನ್ನೋನ್ ಅಂತ ಇರುವಂಥದ್ದು ಕಾರಣ ಸೆಕ್ಯೂರಿಟಿ ಆಫೀಸರು, ಅಪಾರ್ಟ್ಮೆಂಟ್ನ ಸೆಕ್ಯೂರಿಟಿ ಆಫೀಸರ್ ಕೊಟ್ಟ ಮಾಹಿತಿ ಆಧಾರದ ಮೇಲೆ ಅದ್ಯಾವುದು ಅಪರಿಚಿತ ಶವ ಅಂಥೇಳಿ ಅದನ್ನು ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಅದರ ಹಿನ್ನೆಲೆ ಪೊಲೀಸರಿಗೆ ಬಯಲಾಗಿದ್ದು.
ಮೋರಿಯ ಪಕ್ಕದಲ್ಲಿ ಸಿಕ್ಕಂತಹ ಅಪರಿಚಿತ ಶವದ ತನಿಖೆಯ ಸಂದರ್ಭದಲ್ಲಿ ಇದು ಈ ಈಸ್ಟ್ ಈ ಆ ಶವದ ಆ ಕೊಲೆಗೆ ಈ ಲಿಂಕ್ ಇರುವಂಥದ್ದು ಬಯಲಾಗಿರುವಂಥದ್ದು. ಇಲ್ಲದೆ ಇದ್ರೆ ಗೊತ್ತೇ ಆಗ್ತಿರ್ಲಿಲ್ಲ ಯಾರಿಗೂ ಕೂಡ. ಸೊ ಎಫ್ ಐ ಆರ್ ಸಂದರ್ಭದಲ್ಲಿ ಪೊಲೀಸರು ಆ ಶವದ ಬಗ್ಗೆ ಮಾಹಿತಿ ಸಿಕ್ಕಂಥ ಸಂದರ್ಭದಲ್ಲಿ ಅನ್ನೋನ್ ಪರ್ಸನ್ಸ್ ಅಂತಾನೆ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ಈಗ ನಟ darshan ನಟ darshan ಅವರ ಗೆಳತಿ ಪವಿತ್ರ ಗೌಡ ಮತ್ತು darshan ಅವರ ಸಹಚರರನ್ನು ಅರೆಸ್ಟ್ ಮಾಡಿರುವ ಹಿನ್ನೆಲೆಯಲ್ಲಿ ಅವರು ಆ ಕೊಲೆ ಪ್ರಕರಣದಲ್ಲಿ ಯಾವ ರೀತಿ ತಮ್ಮ ಕೃತ್ಯಗಳನ್ನು ಎಸಗಲಿಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ, ಅದರ ಆಧಾರದ ಮೇಲೆ ಅವರನ್ನು A one, A two, A three ಅಂಥೇಳಿ ಮೆನ್ಷನ್ ಮಾಡ್ತಾ ಹೋಗ್ತಾರೆ ಪೊಲೀಸರು. ಸೊ ಕೋರ್ಟಿಗೂ ಕೂಡ ಪ್ರೊಡ್ಯೂಸ್ ಮಾಡ್ತಾರೆ. ಕೊಲೆ ಪ್ರಕರಣ ಆಗಿರೋದ್ರಿಂದ ಅಷ್ಟು ಸುಲಭದಲ್ಲಿ ಬೇಲ್ ಸಿಗಲ್ಲ ನಟ darshan ಅವರಿಗೆ, ಜೈಲಿಗೆ ಹೋಗಬೇಕಾಗತ್ತೆ ನಟ darshan ವಿದ್ ಪವಿತ್ರ ಗೌಡ ಜೊತೆಗೆ ಅವರ ಸಹಚರರು ಕೂಡ. ಕೋಪದ ಕೈಗೆ ಬುದ್ಧಿಯನ್ನು ಕೊಟ್ಟರೆ ನಟ darshan ಅವರ, ನಾವು ಈ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ವಿ, ನಟ darshan ಅವರ ಈ ರೀತಿಯ ವರ್ತನೆಗಳು ಇದೇ ಮೊದಲಲ್ಲ ಅಂಥೇಳಿ. ಅಂದರೆ ಆಕ್ರೋಶಭರಿತವಾದಂತಹ ಮಾತುಗಳು, ಅಶ್ಲೀಲವಾದಂತಹ ಬೈಗುಳಗಳು, ಕೆಟ್ಟ ಕೆಟ್ಟ ಪದಗಳನ್ನು ಬಳಸುವಂಥದ್ದು ಸೊ ಒಳ್ಳೆಯದಲ್ಲ. ಸೊ ಅದರ ಪರಿಣಾಮ ಫೈನಲಿ ನೋಡಿ ಇಲ್ಲಿಗೆ ಬಂದು ನಿಂತಿದೆ. ಒಂದು ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿ ಜೈಲಿಗೆ ಹೋಗುವ ಪರಿಸ್ಥಿತಿಗೆ ನಟ darshan ಅವರನ್ನು ತಂದುಕೊಟ್ಟಿರುವಂಥದ್ದು. ನಟ darshan ಅವರಿಂದ ಅವರ ಅಭಿಮಾನಿಗಳು ಮತ್ತು ಕನ್ನಡ ಚಿತ್ರರಂಗ ಸಾಕಷ್ಟು ಒಳ್ಳೆ ಒಳ್ಳೆ ಸಿನಿಮಾವನ್ನು ನಿರೀಕ್ಷೆ ಮಾಡುತ್ತೆ ಯಾವತ್ತೂ ಕೂಡ. ಸೊ ಅಂತಹ ನಟ ಅಂತಹ ನಟ ಈ ಕೇಸ್ನಲ್ಲಿ ಅರೆಸ್ಟ್ ಆಗಿರುವಂಥದ್ದು ನಿಜಕ್ಕೂ ಆಘಾತಕಾರಿ ಬೆಳವಣಿಗೆ ಕನ್ನಡ ಚಿತ್ರರಂಗಕ್ಕೆ.